ರಾಜ್ಯ ವಾಲಿಬಾಲ್ ಅಸೋಸಿಯೇಷನ್ ಕಾರ್ಯಕಾರಿ ಸಮಿತಿ ಸಭೆ ಸೆಪ್ಟೆಂಬರ್ನಿಂದ ವಾಲಿಬಾಲ್ ಕ್ರೀಡಾ ಚಟುವಟಿಕೆ ಮುಂದುವರಿಕೆಗೆ ತೀರ್ಮಾನ.
Volleyball association executive committee meeting ಕೂಡ ನಡೀತು. ಸೊ ಏನೇನು ಔಟ್ ಕಮಿಂಗ್ ಬಂತು ಸರ್? ಏನು ಡಿಸಿಷನ್ ತಗೊಂಡ್ರು?
ಕರ್ನಾಟಕ ರಾಜ್ಯ ವಾಲಿಬಾಲ್ ಸಂಸ್ಥೆಯ ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ಏನು ಈ ಭಾರತ ದೇಶದ ವಾಲಿಬಾಲ್ ಫೆಡರೇಷನ್ ಆಫ್ ಇಂಡಿಯಾ 1918ರಿಂದಲೂ ಕೂಡ ಹಾಗೂ ಕರ್ನಾಟಕ ರಾಜ್ಯದಲ್ಲಿ ವಾಲಿಬಾಲ್ ಆಕ್ಟಿವಿಟೀಸು ನೆನೆಗುಂದಿಗೆ ಬಿದ್ದಿತ್ತು. ಅದೆಲ್ಲವನ್ನು ಅವಲೋಕನ ಮಾಡಿ ನೋಡಿದಾಗ ಏನು ಸೆಪ್ಟೆಂಬರು 1925ರಲ್ಲಿ ನಡೀತಕ್ಕಂಥ ಭಾರತ ದೇಶ ವಾಲಿಬಾಲ್ ಫೆಡರೇಷನ್ ಆಫ್ ಇಂಡಿಯಾ ಒಂದು ತೀರ್ಮಾನ ಏನು ತಗೊಂಡಿದೆ, ಅದಕ್ಕೂ ಮುನ್ನ ಕರ್ನಾಟಕ ರಾಜ್ಯದಲ್ಲಿ ಒಂದು ಕಾರ್ಯಕಾರಿ ಸಮಿತಿಯನ್ನು ಕರೆದು ವಾಲಿಬಾಲ್ ಕ್ರೀಡೆಯನ್ನು ಪ್ರಾರಂಭ ಮಾಡೋದಕ್ಕೆ ನಾವೆಲ್ಲ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ. ರಾಜ್ಯದಲ್ಲಿ ರಾಜ್ಯ ಮಟ್ಟದ ಸೀನಿಯರ್ ವಿಭಾಗದ ವಾಲಿಬಾಲ್ ಟೂರ್ನಿಮೆಂಟು, ಯೂತ್ ವಿಭಾಗದಲ್ಲಿ ವಾಲಿಬಾಲ್ ಟೂರ್ನಿ ಹಾಗೂ ಜೂನಿಯರ್ ವಿಭಾಗದಲ್ಲಿ ಅಂತರ ಜಿಲ್ಲಾ ವಾಲಿಬಾಲ್ ಚಾಂಪಿಯನ್ಶಿಪ್ಪನ್ನು ಮಾಡೋದಕ್ಕೆ ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ನಾವು ತೀರ್ಮಾನವನ್ನು ತೆಗೆದುಕೊಂಡು, ಈ ಕರ್ನಾಟಕ ರಾಜ್ಯ ವಾಲಿಬಾಲ್ ಸಂಸ್ಥೆಯಲ್ಲಿ ಇರ್ತಕ್ಕಂಥ 30 ಜಿಲ್ಲೆಗಳಿಂದಲೂ ಕೂಡ ಎಲ್ಲ ಪದಾಧಿಕಾರಿಗಳು ಒಂದು ಒಮ್ಮತದ ನಿರ್ಣಯವನ್ನು ತೆಗೆದುಕೊಂಡು ಕರ್ನಾಟಕ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಭಾಳಷ್ಟು ಹೆಸರಾಂತ ವಾಲಿಬಾಲ್ ಆಟಗಾರರು ಭಾರತ ದೇಶವನ್ನು ಆಗಲೇ ಪ್ರತಿನಿಧಿಸ್ತಾ ಇದ್ದಾರೆ. ಹೊರಗಡೆ ನಡೀತಕ್ಕಂಥ ಲೀಗ್ ಏನಿರ್ಬೋದು, ದುಬೈ ಇರ್ಬೋದು, ಇಟಲಿ ಇರ್ಬೋದು, ಎಲ್ಲದರಲ್ಲೂ ಕೂಡ ಭಾಳ ಉತ್ತಮವಾಗಿ ಪ್ರದರ್ಶನಗಳನ್ನು ಕಂಡ್ಕೊಂಬರ್ತಾ ಇರ್ತಕ್ಕಂಥವ್ರು. ಬಹುಶಃ ಭಾರತ ವಾಲಿಬಾಲ್ ತಂಡದಲ್ಲಿ 50ರಷ್ಟು ಪರ್ಸೆಂಟು ವಾಲಿಬಾಲ್ ಆಟಗಾರರು ಕರ್ನಾಟಕದಲ್ಲಿ ಇದ್ದಾರೆ ಅಂತ ಹೇಳಿದರೆ ಬಹುಶಃ ಅದು ತಪ್ಪಾಗಲಾರದು. ಆದ ಕಾರಣ ಯಾವುದೇ ಸಮಸ್ಯೆಗಳು ನಮ್ಮ ವಾಲಿಬಾಲ್ ಫೆಡರೇಷನ್ ಆಫ್ ಇಂಡಿಯಾದಲ್ಲಿದ್ದರೂ, ಕರ್ನಾಟಕ ರಾಜ್ಯ ವಾಲಿಬಾಲ್ ಸಂಸ್ಥೆಯಲ್ಲಿದ್ದರೂ ಕೂಡ ಕರ್ನಾಟಕದಲ್ಲಿ ವಾಲಿಬಾಲ್ ಕ್ರೀಡೆಗಳನ್ನು ನಡೆಸೋದಕ್ಕೆ ನಾವೆಲ್ಲ ತೀರ್ಮಾನವನ್ನು ತೆಗೆದುಕೊಂಡು ಅದಕ್ಕೆ ಪೂರಕವಾಗಿ 30 ಜಿಲ್ಲೆಗಳಿಂದ ಬಂದಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಒಮ್ಮತದ ನಿರ್ಣಯವನ್ನು ತೆಗೆದುಕೊಂಡು ಅಂತರ್ಜಿಲ್ಲಾ ವಾಲಿಬಾಲ್ ಟೂರ್ನಮೆಂಟ್ ಇರ್ಬೋದು, ರಾಜ್ಯ ಮಟ್ಟದ ವಾಲಿಬಾಲ್ ಟೂರ್ನಿ ಇರ್ಬೋದು, ರಾಷ್ಟ್ರ ಮಟ್ಟದ ವಾಲಿಬಾಲ್ ಟೂರ್ನಿಮೆಂಟ್ ಇರ್ಬೋದು ಹಾಗೂ ಅಂತಾರಾಷ್ಟ್ರೀಯ ವಾಲಿಬಾಲ್ ಟೂರ್ನಿಗಳನ್ನು ನಡೆಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಈ ಒಂದು ಕಾರ್ಯಕಾರಿ ಸಮಿತಿಯಲ್ಲಿ ನಾವು ತೀರ್ಮಾನ ಮಾಡಿದ್ದೇವೆ. ಸೆಪ್ಟೆಂಬರ್ನಿಂದ ಅಂತರ ಜಿಲ್ಲಾ ವಾಲಿಬಾಲ್ ಟೂರ್ನಿಮೆಂಟ್ಗಳು ಪ್ರಾರಂಭವಾಗ್ತವೆ. ಆ ನಿಟ್ಟಿನಲ್ಲಿ ಒಮ್ಮತದ ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ. ಹಾಗೂ ಏನು ಹೈಕೋರ್ಟ್ ಡೆಲ್ಲಿ ತೀರ್ಮಾನವನ್ನು ತೆಗೆದುಕೊಂಡಿದೆ, ಅದೇ ರೀತಿ ನಮ್ಮಲ್ಲೂ ಕೂಡ ನಾವು ಎಲ್ಲ ರೀತಿಯ ಒಂದು ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ರಾಜ್ಯದ ಏಳಿಗೆಗಾಗಿ ಕರ್ನಾಟಕ ರಾಜ್ಯ ವಾಲಿಬಾಲ್ ಸಂಸ್ಥೆ ಇವತ್ತಿನ ದಿವಸ ಕಾರ್ಯಕಾರಿ ಸಮಿತಿಯನ್ನು ಕರೆದು ಎಲ್ಲ ಆಕ್ಟಿವಿಟೀಸ್ ಮಾಡೋದಕ್ಕೆ ತೀರ್ಮಾನ ಮಾಡಿದ್ದೇವೆ.
ಕರ್ನಾಟಕ ವಾಲಿಬಾಲ್ ಅಸೋಸಿಯೇಷನ್ ಅಡಿಯಲ್ಲಿ ಸೆಪ್ಟೆಂಬರ್ನಿಂದ ಎಲ್ಲ ಕ್ರೀಡೆಗಳು ಸ್ಟಾರ್ಟ್ ಆಗ್ತದೆ.
ಎಲ್ಲ ಆಕ್ಟಿವಿಟೀಸ್ಗಳು ಪ್ರಾರಂಭವಾಗ್ತವೆ.
ಆದರೆ ಇದುವರೆಗೂ ಯಾವುದೇ ಆಕ್ಟಿವಿಟೀಸ್ ಇರಲಿಲ್ಲ.
ಇದುವರೆಗೆ ಕುಂಠಿತಗೊಂಡಿತ್ತು. ಕಾರಣ ಏನು ಅಂದರೆ, Volleyball Federation of India court case ಇತ್ತು. ಯಾವುದೇ ರೀತಿ ಕೋರ್ಟ್ ಕೇಸಲ್ಲಾಗಿ ಯಾರೂ ಕೂಡ ಭಾರತ ವಾಲಿಬಾಲ್ ಫೆಡರೇಷನಿಂದ ಭಾರತ ಸರ್ಕಾರ ಅಡ್ಹಾಕ್ ಕಮಿಟಿ ಅಂತ ಒಂದು ಹಾಕಿತ್ತು. ತದನಂತರ ಒಂದು ನಿರ್ಣಯವನ್ನು ತೆಗೆದುಕೊಂಡು ವಾಲಿಬಾಲ್ ಫೆಡರೇಷನ್ ಆಫ್ ಇಂಡಿಯಾ ಒಂದು ಕಮಿಟಿಯನ್ನು ಮಾಡಿದೆ. ಅವರು ಎಲೆಕ್ಟ್ ಆದಮೇಲೆ ಪ್ರತಿಯೊಂದು ಜಿಲ್ಲೆ ಬಲ್ಲಿ ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಒಂದು ಕೋಡ್ ಆಫ್ ಕಾಂಡಕ್ಟು, ಯಾವುದೇ ರೀತಿ ವಯೋಮಿತಿ ಎಷ್ಟಿರಬೇಕು ಮತ್ತು ಪೊಲಿಟಿಷಿಯನ್ಸು ಯಾವುದೇ ರೀತಿಯ ಕ್ರೀಡೆಯಲ್ಲಿ ಭಾಗವಹಿಸಬಾರದು ಅಂತಕ್ಕಂಥ ಕೋಡ್ ಆಫ್ ಕಾಂಡಕ್ಟನ್ನು ಒಂದು ಕೋರ್ಟ್ ಅಮೆಂಡ್ಮೆಂಟ್ ಮಾಡಿರೋದ್ರಿಂದ, ಅದೇ ರೀತಿ ನಿರ್ಣಯವನ್ನು ನಮ್ಮ ಕರ್ನಾಟಕ ರಾಜ್ಯ ವಾಲಿಬಾಲ್ ಸಂಸ್ಥೆಯ ಮನೆಯಲ್ಲಿ ಕಾರ್ಯಕಾರಿ ಸಮಿತಿಯಲ್ಲಿ ನಾವು ತೆಗೆದುಕೊಂಡಿದ್ದೇವೆ. ಅದೇ ರೀತಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಾವು ಕೋಡ್ ಆಫ್ ಕಾಂಡಕ್ಟನ್ನು ಪ್ರತಿಯೊಬ್ಬರು ಪ್ರಾರಂಭ ಮಾಡಿ, ತದನಂತರ ಕರ್ನಾಟಕ ರಾಜ್ಯ ವಾಲಿಬಾಲ್ ಸಂಸ್ಥೆಯ ಒಂದು ಎಲೆಕ್ಷನನ್ನು ಕೂಡ ನಾವು ಒಂದು 2-3 ತಿಂಗಳಲ್ಲಿ ನಾವು ಮಾಡೋರಿದ್ದೇವೆ.
ಚುನಾವಣೆ 2-3 ತಿಂಗಳಾಗುತ್ತೆ.
ಖಂಡಿತ ಆಗುತ್ತೆ. Volleyball Federation of India ಸೆಪ್ಟೆಂಬರ್ನಲ್ಲಿ 100ಕ್ಕೆ 100ರಷ್ಟು, 24, 100ಕ್ಕೆ 100ರಷ್ಟು ಒಂದು ನಿರ್ಣಯವನ್ನು ತೆಗೆದುಕೊತಾ ಇದೆ ಅಂತಂದೇಳಿ ಭಾರತ ಸರ್ಕಾರ ಈಗಾಗಲೇ ಹೇಳಿರೋದ್ರಿಂದ, ನಾವು ಆ ತಿಂಗಳಿಂದ ಆಚೆಗೆ ಎಲ್ಲ ಆಕ್ಟಿವಿಟೀಸ್ಗಳನ್ನು ಕರ್ನಾಟಕ ರಾಜ್ಯದ ವಾಲಿಬಾಲ್ ಸಂಸ್ಥೆ ಅಡಿಯಲ್ಲಿ ನಾವು ಮಾಡ್ಕೊಂಡು ಹೋಗ್ತೀವಿ ಮತ್ತು ಎಲ್ಲ ಒಮ್ಮತದ ಒಂದು ನಿರ್ಧಾರವನ್ನು ಈ ಕಾರ್ಯಕಾರಿ ಸಮಿತಿಯಲ್ಲಿ ನಾವು ತೆಗೆದುಕೊಂಡಿದ್ದೇವೆ. ಅದೇ ಬೇರೆಯವ್ರ ಸುದ್ದಿ ಸ್ಟಾರ್ಟ್ ಮಾಡಿ.
ಎಸ್.ಎನ್. ಗಂಗಾಧರ ಅಂತ ಅಂದ್ಬಿಟ್ಟು ಕರ್ನಾಟಕ ವಾಲಿಬಾಲ್ ಅಸೋಸಿಯೇಷನ್ ಉಪಾಧ್ಯಕ್ಷ ಹಾಗೂ ನಿವೃತ್ತ ಪೊಲೀಸ್ ಅಧೀಕ್ಷಕರು, SP ಆಗಿ ನಾನು ರಿಟೈರ್ಡ್ ಆಗಿದ್ದೀನಿ. ಇವತ್ತಿನ ದಿವಸ ವಾಲಿಬಾಲ್ ಅಸೋಸಿಯೇಷನ್ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಂತೆಯೇ ಕ್ಯಾಲೆಂಡರ್ ಆಫ್ ಇವೆಂಟನ್ನು ಈ ಇಷ್ಟು ದಿವಸ ಕೋರ್ಟ್ ಒಂದು ಪ್ರಾಬ್ಲಮಿಂದ ನಾವು ಮಾಡೋಕ್ಕಾಗಿರಲಿಲ್ಲ. ಈಗ ಎಲ್ಲ ಪ್ರೋಗ್ರಾಮ್ಗಳು ನಾವು ಮಾಡ್ಕೊಂಡು ಹೋಗ್ತೀವಿ. ಈಗ ಹಾಲಿ ನಮ್ಮ ಅಸೋಸಿಯೇಷನಲ್ಲಿ ಡಿಸ್ಟಿಕ್ನಲ್ಲಿ ಮತ್ತು ಸ್ಟೇಟ್ ಲೆವೆಲಲ್ಲಿ ಯಾರ ಏನೇನು ಖಾಲಿ ಜಾಗಗಳಿದಾವೋ ಆ ಖಾಲಿ ಜಾಗಗಳನ್ನೆಲ್ಲ ತುಂಬ್ಕೊಳ್ಳೋಕ್ಕೆ ನಮ್ಗೆ ಇವತ್ತಿನ ದಿವಸ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ನಲ್ಲಿ ಎಲ್ಲ 28 ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಸದಸ್ಯರು ಸಹ ಅನುಮತಿ ಕೊಟ್ಟಿದ್ದಾರೆ. ಆ ಪ್ರಕಾರ ಎಲ್ಲೆಲ್ಲಿ ಖಾಲಿ ಇದೆಯೋ ಆ ಜಾಗಕ್ಕೆಲ್ಲ ನಾವು ಇವಾಗ ಫಿಲಪ್ ಮಾಡ್ಕೊಂಡು ಮುಂದಿನ ಆಕ್ಟಿವಿಟೀಸ್ಗೆ ಆ ಯಾರ್ಯಾರು ಒಳ್ಳೆ ಎಬಿಲಿಟಿ ಇದೆಯೋ ಅಂಥವ್ರನ್ನೆಲ್ಲ ಕರ್ಕೊಂಡು ಮುಂದಿನ ಆಕ್ಟಿವಿಟೀಸನ್ನು ನಾವು ನಮ್ಮ ವಾಲಿಬಾಲ್ ಸಂಸ್ಥೆ ಪರವಾಗಿ ಕರ್ನಾಟಕ ವಾಲಿಬಾಲ್ ಅಸೋಸಿಯೇಷನ್ನ ಏನು ಈಗಾಗಲೇ 40 ವರ್ಷದಿಂದ ಈ ಅಸೋಸಿಯೇಷನ್ ಇರ್ತದೆ, ಇವತ್ತಿಂದಲ್ಲ, 1974ರಿಂದ ಇರ್ತಕ್ಕಂಥ ಅಸೋಸಿಯೇಷನ್ನು. ಆ ಅಸೋಸಿಯೇಷನ್ನ ಒಂದು ಕಾರ್ಯಚಟುವಟಿಕೆ ಸ್ವಲ್ಪ ದಿವಸ ಇತ್ತೀಚೆಗೆ ಅದು ಕುಂಠಿತವಾಗಿತ್ತು. ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಮತ್ತು ವಾಲಿಬಾಲ್ ಪ್ಲೇಯರ್ಸು ಮತ್ತು ಅವರ ಒಂದು ಯೋಗಕ್ಷೇಮದ ಬಗ್ಗೆನ ನಾವು ಹೆಚ್ಚಿನ ರೀತಿ ಅಧ್ಯಕ್ಷರಾಗಿರಲಿ ಮತ್ತು ನಮ್ಮ ಪದಾಧಿಕಾರಿಗಳು ಎಲ್ಲರೂ ಸೇರಿ ಅದನ್ನು ಮುಂದುವರಿಸ್ತೀವಿ ಅಂತ ಅಂದ್ಬಿಟ್ಟು ನಾವು ಇದ್ರ ಬಗ್ಗೆ ಭರವಸೆಯನ್ನು ಕೊಡ್ತೀವಿ.
ಶಿವಲಿಂಗ ಅಂತ, ಕರ್ನಾಟಕ ರಾಜ್ಯ ವಾಲಿಬಾಲ್ ಸಂಸ್ಥೆ ಉಪಾಧ್ಯಕ್ಷ ಹಾಗೂ ಮಂಡ್ಯ ಜಿಲ್ಲಾ ವಾಲಿಬಾಲ್ ಸಂಸ್ಥೆಯ ಅಧ್ಯಕ್ಷನಾಗಿದ್ದೀನಿ.
ತಮಗೀಗ ಎಲ್ರಿಗೂ ತಿಳಿದಿರುವ ಹಾಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಾಲಿಬಾಲ್ ಆಟಗಳು ಭಾಳ ಸ್ತಬ್ಧವಾಗಿದ್ದವು ಸುಮಾರು ವರ್ಷಗಳಿಂದ. ಕಾರಣ ಏನಂತಂದರೆ, ವಾಲಿಬಾಲ್ ಫೆಡರೇಷನ್ ಆಫ್ ಇಂಡಿಯಾದಲ್ಲಿ ತೊಂದರೆ ಆದ್ದರಿಂದ ನಾವು ಅದೇ ರೀತಿ ನಮ್ಮಲ್ಲಿ ಆಟಗಳನ್ನ ನಾವು ನಡೆಸೋಕ್ಕಾಗಲಿಲ್ಲ. ಆದರೆ ಈಗ ತೀರ್ಮಾನ ತಗೊಂಡಿದ್ದೀವಿ. ಸೆಪ್ಟೆಂಬರ್ ಆನ್ವರ್ಡ್ಸ್ ನಮ್ಮ ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ಬೆಂಗಳೂರಿನಲ್ಲಿ ಎಲ್ಲ ರೀತಿಯ, ಅಂದರೆ ಸೀನಿಯರ್ ಲೀಗ್ ಆಗ್ಬೋದು, ಎ ಡಿವಿಷನ್ ಆಗ್ಬೋದು, ಜೂನಿಯರ್ ಟೀಮ್ ಆಗ್ಬೋದು, ಎಲ್ಲ ಆಟಗಳನ್ನ ನಾವು ಆಡಿಸ್ತೀವಿ ಅಂತ ತೀರ್ಮಾನ ತಗೊಂಡಿದ್ದೀವಿ. ಇದಕ್ಕೆಲ್ಲ ಮುಖ್ಯವಾಗಿ ಎಲ್ಲ ಜಿಲ್ಲೆಯ ವಾಲಿಬಾಲ್ ಅಭಿಮಾನಿಗಳು, ನಮ್ಮ ವಾಲಿಬಾಲ್ ಸಂಸ್ಥೆಯ ಪದಾಧಿಕಾರಿಗಳು, ಆಟಗಾರರು ಎಲ್ಲರೂ ಒಗ್ಗಟ್ಟಿನಿಂದ ಇದನ್ನು ಮಾಡಲೇಬೇಕು ಅಂತೇಳಿ ಇವತ್ತೊಂದು ತೀರ್ಮಾನ ತಗೊಂಡಿರೋದ್ರಿಂದ ಇದನ್ನು ನಾವು ಚೆನ್ನಾಗಿ ನಡೆಸ್ತೀವಿ ಅಂತ ನಮಗೆ ಆಶ್ವಾಸನೆ, ಇದು ಆಶ್ವಾಸನೆ, ತಮಗೆಲ್ಲ ಆಶ್ವಾಸನೆ ಕೊಡ್ತೀವಿ. ಇದು ಮುಖ್ಯವಾಗಿ ಸರ್ಕಾರವು ಕೂಡ ಎಲ್ಲೆಲ್ಲಿ ವಾಲಿಬಾಲ್ ಆಟಕ್ಕೆ ಇಂಪಾರ್ಟೆನ್ಸ್ ಇದೆಯೋ ಅಲ್ಲಿ ವಾಲಿಬಾಲ್ ಗ್ರೌಂಡ್ಸನ್ನು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ, ತಾಲೂಕು ಲೆವೆಲಲ್ಲಿ ಗ್ರೌಂಡ್ಸ್ ಮಾಡಿಸ್ಬೇಕು. ಈಗಿಲ್ಲ, ವಾಲಿಬಾಲ್ ಗ್ರೌಂಡ್ಸ್ ಇಲ್ಲ, ಪ್ರೈವೇಟಾಗಿ ಆಡ್ಕೊತಾ ಇದ್ದಾರೆ. ಈ ಸಂದರ್ಭದಲ್ಲಿ ಸರ್ಕಾರ ಕೇಳ್ಕೊಳ್ಳೋದೇನು ಅಂತಂದರೆ, ವಾಲಿಬಾಲ್ ಗ್ರೌಂಡ್ಸನ್ನ ಮಾಡಿಕೊಡ್ಬೇಕು ಅಂತೇಳಿ ಸರ್ಕಾರನ ಈ ಮೂಲಕ ತಾವು ಕೇಳ್ಕೊಳ್ತಾ ಇದ್ದೀವಿ.